ಅದು ಕಾರ್ಯರೂಪಕ್ಕೆ ಇನ್ನ ಬಂದಿಲ್ಲ. ಇಲ್ಲ, ಬಂದಿಲ್ಲ. ನೀವು ಕ್ಯೂ ಪಿ ಲೇಔಟ್ ಮಾಡೋದ್ ಅವಶ್ಯಕತೆನೇ ಇದ್ದಿಲ್ರಿ. ಕ್ಯೂ ಪಿ ಲೇಔಟ್ ಆಗಿ ಹತ್ತು ವರ್ಷನೂ ಆಗಿಲ್ಲ ಸರ್.
ಈಗ ಬರ್ಲಿಲ್ಲ ಅಂದ್ರೆ ಕಾರ್ಯ ಕಾರ್ಯರೂಪ ಬರ್ಲಿಲ್ಲ ಅಂದ್ರೆ ನೀನು ರೊಕ್ಕ ಕೊಟ್ಟು ಬೇಡ ನನಗೆ.
ಇಲ್ಲ ಇಲ್ರಿ, ಹಂಗ ಅನ್ಬೇಡ. ಇಲ್ಲ, ಬೋರೆ ಬರೋ ಹಂಗ ನಾವು ಆ ಮಾತು ಮಾತಾಡಲ್ರಿ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಅವಾಜು ಅವಾಜು ಅವಾಜು! ಅಯ್ಯಯ್ಯೋ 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 ಅಯ್ಯಯ್ಯೋ! ದೀನದಲಿತರಿಗೆ ಅನ್ಯಾಯವಾಗುತ್ತಿದೆ.
ದುರಸ್ತಿ ಮಾಡಲೇಬೇಕು, ಸಾರ್ವಜನಿಕ ಉದ್ಯಾನವನ ಮಾಡಲೇಬೇಕು, ಗ್ರಂಥಾಲಯ ಸ್ಥಾಪನೆ ಮಾಡಲೇಬೇಕು.
ಕೇಳ್ತಾ ಇಲ್ಲ. ನಾವ್ ನಾವ್ ಏನ್ ಕೇಳ್ತೀವಿ? ಸರ್ಕಾರ ಕೇಳ್ತಾ ಇದೀವಿ. ನೀವು ಎಮ್ ಎಲ್ ಎ ಇದ್ರಿ ನಿಮ್ಮ ಮನೆ ಬಂದೇವು, ಎಮ್ ಎಲ್ ಎ ಇದ್ದಿಲ್ಲ ನಿಮ್ಮ ಮನೆ ಬರ್ತೀವಿ ನಾವು.
ನಿಮ್ಮ ಮಾಡ್ತಾರೆ ಎಮ್ ಎಲ್ ಎ ಮಾಡ್ತೀನಿ, ಮಾಡ್ತೀನಿ
ಮಾಡಿರಿ ನೀವು, ನೀವು ಮಾಡಿರಿ ಇಲ್ಲಿ ಎಲ್ಲ
ತಪ್ಪಾಗ್ಯದ. ಮನುಷ್ಯ ಹಿಂದಿಗೆ ಮಾಡ್ಲಿಕ್ಕೆ ಬರಲ್ಲ, ನಾ ತಪ್ಪು ಒಪ್ಕೋತೀನಿ. ಅದಕ್ಕೇನಿಲ್ಲ, ಅವಕಾಶ ಕೊಡ್ರಿ. ಎಗ್ಯುನರ್ ಬಂದಾರ, ಎ ಡಬ್ಲ್ಯೂ ಬಂದಾರ, ಬಿ ಒ ಬಂದಾರ. ಇಮಿಡಿಯೇಟ್ ನಾಳೆಗೆ ಏನಪ್ಪ ಅಂದ್ರೆ ಇವತ್ತು ಜೆ ಸಿ ಬಿ ಇವತ್ತೇ ಹಚ್ಚಿ ಜೆ ಸಿ ಬಿ ಕಳಿಸಿ ಸಾಫ್ ಮಾಡಿಸಿ ಮುರುಮ್ ನಾಳಿಂದ ಹೊಡಿಲಿ, ಟೆಂಪ್ರವರಿ ಮೋಟ್ರೇಬಲ್ ಆಗಲಿ. ಈ ಮಳೆ ನೀವು ಎಸ್ಟಿಮೇಟ್ ಮಾಡಿ C C road drain estimate ಮಾಡಿ ಇಮಿಡಿಯೇಟ್ ಟೆಂಡರ್ ಕರೆದು ಆ ಕೆಲಸನೂ ಪ್ರಾರಂಭ ಆಗಲಿ. ಅದು ಹಂಡ್ರೆಡ್ ಪರ್ಸೆಂಟ್ ನಾನು ದುಡ್ಡು ಇಟ್ಟೀನಿ ಈಗ. ಅದು ಏನು ಇವತ್ತು ನಾ ಹೆಂಗಿದ್ರು ಅಲ್ಲಿ ಕೆ ಕೆ ಆರ್ ಡಿ ಮೇಲೆ ಅಪ್ರೂವ್ ತೊಗೊಂಡು ಇಮಿಡಿಯೇಟ್ ಟೆಂಡರ್ ಕೊಡೋವಿದ್ದೆ. ನೀವು ಬಂದಿರಿ, ನೀವು ನಮ್ಮ ಪ್ರಜಾಪ್ರಭುತ್ವದಲ್ಲಿ ಕೇಳೋರ್ತಕ್ಕಂಥದ್ದು ಕರೆಕ್ಟ್. ನೀವು ನಿಮ್ಗೆ ತೊಂದರೆ ಆಗ್ಯದ, ನಾ ಕ್ಷಮಾ ಕೇಳ್ತೀನಿ, ತೊಂದರೆ ಆಗ್ಯದ. ದಯಮಾಡಿ ಏನಪ್ಪ ಅಂದ್ರೆ ಅವಕಾಶ ಕೊಡ್ರಿ, ನಾ ಹಂಡ್ರೆಡ್ ಪರ್ಸೆಂಟ್ ಮಾಡಿಸ್ತೀನಿ.
ಇಲ್ರಿ ಗೌಡ್ರೆ, ಅವ್ರಿಗೆ ಫೋನ್ ಮಾಡಿದ್ರ.
ದುಡ್ಡಿನ ಹೆಚ್ಚು ಕಮ್ಮಿ ಆಗಿ ಲೇಟ್ ಮಾಡಿ ಬಂತು ದುಡ್ಡ ಹಾಕಿನಿ, ಹಂಡ್ರೆಡ್ ಪರ್ಸೆಂಟ್ ಮಾಡಿಸ್ತೀನಿ ನಾನು. ಇನ್ನೊಂದು ಸೆಟಲೈಟ್ನಿಂದ ನಾನೇ ನೋಡಿನಿ ಹೋಗಿ. ನೀ ಅಮ್ಮ ನೀ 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 ಬಂದ್ರೆ ನಿಮ್ಗೇನು ಗೊತ್ತು, ನಾ ಹೋಗಿ ನೋಡಿ ಬಂದೀನಿ.
ಮತ್ತೆ ಹ್ಯಾಂಗ್ರಿ ಗೌಡ್ರೆ? ಮತ್ತೆ ಮತ್ ನೋಡ್ ಬಂದು ಏನು ಇದು ಐತ್ರಿ?
ಗೌಡ್ರೆ, ನೀವು ಗ್ಯಾರಂಟಿ ಹೇಳ್ತೀರಿ, ಬಟ್ ಗೌಡ್ರೆ
ನಮ್ಗೆ ನಮ್ಗಿಂತ ಹಿಂದಿನ ಏರಿಯಾಗ ಆಗಿ ಇದು ಆಗ್ಯದ ಅಲ್ಲಿ.
ಏ ಗಪ್ಪ ಗಪ್ಪ, ಸೆಟಲೈಟ್
ಗೌ ಗೌಡ್ರೆ ಗೌಡ್ರೆ ಒಂದ್
ನಮ್ಗಿಂತ ಹಿಂದೆ ಏರಿಯಾ
ಮ್ಯಾಗ
ಮಾತ್ರಿ, ಕ್ಯೂ ಪಿ ಲೇಔಟ್ ಆಗಿ ಎಷ್ಟು ವರ್ಷ ಐತ್ರಿ
ಆಗಿವು ಜಿ ಸಿ ಆಗ್ಯಾವ್ರಿ.
ಸೆಟಲೈಟ್ ಮ್ಯಾಗ ಕಂಪ್ಲೀಟ್ ಸರ್ವೆ ಮಾಡ್ತೀನಿ. ಅದು ಸೆಟಲೈಟ್ ಮ್ಯಾಗ
ಗೌಡ್ರೆ? ದಕ್ಷಿಣ ಮತಕ್ಷೇತ್ರದಾಗ ನೀವು ಎಲ್ಲೆಲ್ಲಿ ಕೆಲಸ ಮಾಡಿರ ಅಂಬದು ನಮ್ಗೆ ಗೊತ್ತದ ಸರ್ ಗೌಡ್ರೆ.
ಸೆಟಲೈಟ್ ಮ್ಯಾಗ ಮಾಡಿ ಹತ್ತು ಕೋಟಿ
ಇನ್ನೂ ಒಂದು ಇನ್ನೂ ಒಂದ್ ಏನಪ್ಪಾ ಅಂದ್ರೆ ಇಲ್ಲಿ ಬ್ಯಾಕ್ವರ್ಡ್ದವರು ಎಸ್ ಸಿ ಎಸ್ ಟಿದವ್ರಿಗೆ ಅನ್ಯಾಯ ಆಲಕತ್ತ ಸರ್, ಆಲಕತ್ತ ನೂರಕ್ಕೆ ನೂರು ಆಲಕತ್ತದ್ರಿ.
ಆಗ್ಲತ್ತಾರ ಇದು, ಆಲತ್ತದ್ರಿ ಅದು, ಸತತವಾಗಿ ಆಲತ್ತರಿ ಅದು.
ನೀವೇನಪ್ಪಾ ಅಂದ್ರೆ ಸುಲೋ ಇದ್ದು ರೋಡ್ ಏನಪ್ಪಾ ಅಂದ್ರೆ ಕೆತ್ತಿ ಕೆತ್ತಿ ಮಾಡಿರಿ, ಬಟ್ ದಲಿತರಂದ್ರೆ ನಿಮ್ಗೆ ನಿಮ್ ಕಣ್ಣಿಗೆ ಕಾಣಲ್ಲ ಸರ್ ಗೌಡ್ರೆ.
ಎಲ್ಲ ದಲಿತರೊಳಗೆ ಮಾಡಿ ಯಾವ ಯಾವ ನೀ ಹೇಳ್ತಿ,
ಇಲ್ಲಿ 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 ಕಾಣಿಲ್ಲ ಕಾಣಿಲ್ಲ ಎಲ್ಲಿ ಮಾಡ್ರಿ ದಲಿತ ಅಲ್ಲಿ ಏನಪ್ಪಾ ಅಂದ್ರೆ ಇರೋದೇ ನೈಂಟಿ ಪರ್ಸೆಂಟ್ ರೀ. ಹತ್ತು ಏರಿಯಾ ಅವರಿ ಒಂದು ದಲಿತ ಓಣಿದಾಗ ಎಲ್ಲಿ ಮಾಡ್ರಿ ಪರ್ಟಿಕ್ಯುಲರ್ ಆಗಿ ಹೇಳ್ಕೊಡ್ರಿ ನಮಗ.
ಒಂದ್ ಒಂದ್ ಒಂದೊಂದ್ ರೋಡ್ ಹಿಂಗ್ ಮಾಡ್ಯಾರ, ಅದು ಎಲ್ಲೋ ರೋಡ ಅದು ತಂದು ಎಲ್ಲೆಲ್ಲೋ ಹಾಕಿ ಮಾಡ್ಯಾರ.
ಎಲ್ಲ ದಲಿತರೊಳಗೆ ಮಾಡ್ತೀನಿ ತಿಳ್ಕೊ.
ಕ್ಯೂ ಪಿ ಲೇಔಟ್ ಮಾಡೋದ್ ಅವಶ್ಯಕತೆನೇ ಇಲ್ಲ. ಹತ್ತು ವರ್ಷ ಆಗಿರಿ ಕ್ಯೂ ಪಿ ಲೇಔಟ್ ಪ್ರೈವೇಟ್ ದವ್ರು ಓನರ್ ಮಾಡ್ಬೇಕು.
ಐದೇ ವರ್ಷ ಆಯ್ತು ಪೀಪಲ್ ಎರಡೇ ವರ್ಷ ಮೂರು ವರ್ಷ ಐತ್ರಿ ಅದು.
ಅದೇ ಮೂರೇ
ಕ್ಷೇತ್ರದಲ್ಲಿ ಬರುವ ಮಾದರಸನ ಹಳ್ಳಿಯಲ್ಲಿ ಒಂದು ಸರ್ವೆ ನಂಬರ್ ಇಪ್ಪತ್ತೈದು ಬಾರ್ ಒಂದರಲ್ಲಿ ಸಾವಿತ್ರಿಬಾಯಿ ಪುಲೆ ಕಾಲನಿ ಏನಿದೆ, ಆ ನಗರದಲ್ಲಿ ಸುಮಾರು ಆರೇಳು ವರ್ಷಗಳಿಂದ ಬಿಜೆಪಿ ಗೌರ್ಮೆಂಟ್ ಇದ್ದಾಗಲೂ ಕೂಡ ನಾವು ಶಾಸಕರಿಗೆ ಒಂದು ಲೆಟರ್ ಕೊಟ್ಟಾಗ ಆಮೇಲೆ ಏನಪ್ಪಾ ಅಂದ್ರೆ ದತ್ತಾತ್ರೇಯ ಪಾಟೀಲ್ ಅವರು ಒಂದು ರೋಡ್ ಮಾಡಿದ್ದಾರೆ. ಆಮೇಲೆ ಇದು ಕಾಂಗ್ರೆಸ್ ಗೌರ್ಮೆಂಟ್ ಬಂದ ಬಳಿಕ ಎರಡು ಎರಡೂವರೆ ವರ್ಷ ಆಯ್ತು, ನಾವು ಲೆಟರ್ ಕೊಟ್ಟಿದ್ದೀವಿ. ಕೊಟ್ಟ ಬಳಿಕ ಅವ್ರು ಏನಂತಂದ್ರು, ಇದು ಭೀಮಳ್ಳಿ ಪಂಚಾಯತಿಲಿಂದ ತೆಗೆದು ಸಿರ್ಸಿ ಪಂಚಾಯತಿಗೆ ಸೇರಿಸ್ತೀವಿ, ಆಮೇಲೆ ಗ್ರಾಮ ಪಂಚಾಯತಿಗೆ ಯಾರು ಮಾಡ್ತೀವಿ ಅಂತ ಹೇಳೋದಂತ ಶಾಸಕರು ಹೇಳಿದ್ರು. ಆಮೇಲೆ ಸುಮಾರು ಸಾರಿ ಲೆಟರ್ಗಳು ಕೊಟ್ಟಿದ್ರು ಕೂಡ ರೋಡ್ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಕೊತ ಬಂದಿದ್ದಾರೆ ವಿನಃ ಮಲತಾಯಿ ಧೋರಣೆ ಮಾಡಿದ್ದಾರೆ ಇವರು. ಇನ್ನೊಂದೇನಾಗಿದೆ, ಒಂದ್ ಕಣ್ಣಿಗೆ ಬೆಣ್ಣ ಒಂದ್ ಕಣ್ಣಿಗೆ ಸುಣ್ಣ ಸುಣ್ಣ ಹಚ್ಚಿದ್ದಾರೆ. ಯಾಕಂತಂದ್ರೆ ಅದೇ ಸರ್ವೆ ನಂಬರ್ನಲ್ಲಿ ಕ್ಯೂ ಪಿ ಲೇಔಟ್ ಅಂತಕ್ಕಂಥ ಒಂದು ಪ್ರೈವೇಟ್ ಲೇಔಟ್ ಅದು. ಆ ಪ್ರೈವೇಟ್ ಲೇಔಟ್ಗೆ ಸುಮಾರು ಲೇಔಟ್ ಆಗಿ ಒಂದು ಐದು ವರ್ಷನೂ ಆಗಿಲ್ಲ ಕೂಡ ಅಲ್ಲಿ ಏನಪ್ಪಾ ಅಂದ್ರೆ ಅಪೆಂಡಿಕ್ಸ್ ಇಟ್ಟು ಒಂದ್ ಕೋಟಿ ರೂಪಾಯಿ ಇಟ್ಟು ರೀಸೆಂಟ್ಲಿ ವರ್ಕ್ ಮಾಡಿದ್ದಾರೆ. ರೋಡ್ ಚೆನ್ನಾಗಿದ್ರು ಕೂಡ ಇದೇ ಶಾಸಕರು ಬಂದು ಓಪನಿಂಗ್ ಮಾಡಿ ಅದು ಹಳೆ ರೋಡನ್ನ ಕೆತ್ತಾಕಿ ಹೊಸ ರೋಡ್ ಮಾಡಿದ್ದಾರೆ. ಅಲ್ಲಿ ಮಾಡೋ ಅವಶ್ಯಕತೆ ಇರಲಿಲ್ಲ, ಯಾಕಂದ್ರೆ ಓನರ್ಗಳು ಮಾಡಬೇಕು. ಕ್ಷೇತ್ರದ ಶಾಸಕರ ಈ ರೀತಿ ಅನ್ಯಾಯ ಮಾಡಿದ್ರೆ ಮತ್ತೆ ಬಡ ಜನರು ಎಲ್ಲಿಗೆ ಹೋಗ್ಬೇಕು? ದೀನ ದಲಿತರ ಓಣಿಗಳಿಗೆ ಇನ್ನ ತನಕ ದಕ್ಷಿಣ ಮತಕ್ಷೇತ್ರದಲ್ಲಿ ಯಾವಾಗಲೂ ಕೂಡ ವರ್ಕ್ ಮಾಡೇ ಇಲ್ಲ ಇವರು. ನಾವು ಬರೇ ಪೇಪರ್ಗೆ ಮತ್ತು ಮೀಡಿಯಾದವರಿಗೆ ಏನ್ ಹೇಳ್ತಾರೆ ಅಷ್ಟೇ, ನಾ ವರ್ಕ್ ಮಾಡ್ತೀನಿ, ಇಪ್ಪತ್ನಾಲ್ಕು ತಾಸು ವರ್ಕ್ ಮಾಡ್ತೀನಿ, ನಾ ಅಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ ಅಂತಂದ್ರಲ್ಲ, ಮನೆ ಮನೆಗೆ ಹೋಗ್ತೀನಿ ಅಂತಂದವರು ಎಲೆಕ್ಷನ್ ಅಲ್ಲಿ ಏನ್ ಆಶ್ವಾಸನೆ ಕೊಟ್ಟಿದೆ ಆ ಆಶ್ವಾಸನೆ ಇಟ್ಕೊಂಡಿಲ್ಲ ಶಾಸಕರು. ಇವ್ರೇನಪ್ಪಾ ಅಂದ್ರೆ ಬರೀ ತೋರಿಕೆಗೆ ಆಗದಾರೆ. ನಮಗೇನಪ್ಪಾ ಅಂತಂದ್ರೆ ಇವತ್ತಿನ ದಿನದಲ್ಲಿ ಬಹಳಷ್ಟು ಜನ ವಯಸ್ಸಾದ ವಯಸ್ಸಾದವರು ಇದ್ದಾರೆ, ಅಲ್ಲಿ ಬಿಲ್ಲಿ ಬಿದ್ದಿ ಕೈಕಾಲು ಮುರ್ಕೊಂಡಿದ್ದಾರೆ. ಮಕ್ಕಳು ಏನಪ್ಪಾ ಅಂದ್ರೆ ಸ್ಕೂಲಿಗೆ ಹೋಗ್ಬೇಕಾದ್ರೆ ಬಹಳಷ್ಟು ಜನ ಬಿದ್ದಿ ಅವ್ರ ಯೂನಿಫಾರ್ಮ್ ಹಾಳಾಗಿ ಆ ಸ್ಕೂಲ್ ಏನಪ್ಪಾ ಅಂದ್ರೆ ಆ ದಿನ ಬಿಟ್ಟು ಮನೆಗೆ ಬಂದು ಕೂತಿದ್ದಾರೆ. ಯಾಕಪ್ಪ ಅಂದ್ರೆ ಈ ಶಾಸಕರು ಏನಿದ್ದಾರೆ ಬರೀ ತೋರಿಕೆಗೆ ಆಗಿದ್ದಾರೆ. But S C S T ಮತ್ತು ಬ್ಯಾಕ್ವರ್ಡ್ ಓಣಿಗಳಿಗೆ ಎಲ್ಲಿ ವಿಸಿಟ್ ಕೊಟ್ಟಿಲ್ಲ ಇವರು. ಬಟ್ ಫಂಕ್ಷನ್ ಇದಲ್ಲಿ ಬರ್ತಾರೆ ಅಷ್ಟೇ. ಅದೇನಪ್ಪಾ ಅಂದ್ರೆ ಮೀಡಿಯಾದವರಿಗೆ ನಾ ಹೌದು ಅನ್ಸ್ಕೋಕ್ ಬರ್ತಾರೆ ವಿನಃ ಯಾರು ದೀನ ದಲಿತರು ಬ್ಯಾಕ್ವರ್ಡ್ ಕಮ್ಯುನಿಟಿದವರಿಗೆ ಏನಪ್ಪಾ ಅಂದ್ರೆ ಒಳ್ಳೇದಲ್ಲಿ ಕೆಲಸ ಮಾಡ್ಲಿ ಅಂತ ನಾವು ಉದ್ದೇಶಕ್ಕಾಗಿ ಇವ್ರು ಯಾವಾಗ್ಲೂ ಬರಲ್ಲ. ನಮಗೇನಿದೆ, ಇವ್ರು ನಾವು ಮಳೆ ಬರಲಿ ಚಳಿ ಬರಲಿ ನಾವ್ ಇಲ್ಲಿ ಹರ್ಕೊಂಡು ಹೋದ್ರು ಪರವಾಗಿಲ್ಲ, ನಮಗೇನಪ್ಪಾ ಅಂದ್ರೆ ಇವತ್ತು ರೋಡ್ ಸ್ಟಾರ್ಟ್ ಆಗ್ಬೇಕು, ನಾವು ಎದ್ದು ಹೋಗ್ಬೇಕಂತೇಳಿ ನಮ್ದು ಒಂದು ಆಗ್ರಹ ಇದೆ ಸರ್.
ಹೇಳ್ರಿ ಮಳೆ ಉಂಟು.
ಬಂಧುಗಳೇ ಹಾಗೂ ಮಿತ್ರರೇ, ಇಲ್ಲಿ ನಾವೆಲ್ಲರೂ ಏಕೆ ಬಂದೀವಿ ಅಂದ್ರೆ ನಮಗೆ ಏನು ಅನುಕೂಲ ಇಲ್ಲ ಇಲ್ಲಿ. ಆ ಇಲ್ಲಿ ಅಲ್ಲಮ ಪ್ರಭು ಪಾಟೀಲ್ ಅವರ ಶ್ರೀ ಅಲ್ಲಮ ಪ್ರಭು ಪಾಟೀಲ್ ಅವ್ರ ಮನೆಗೆ ಎದ್ರ ಸಲುವಾಗಿ ಬಂದೀವಿ ಅಂದ್ರೆ ಎಲ್ಲರೂ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಕೂಡಿ ಬಂದಿದ್ದೇವೆ. ನಮಗ ಏರಿಯಾದಲ್ಲಿ ಯಾವ್ದು ಅನುಕೂಲ ಇಲ್ಲ, ಆ ರೋಡ್ ಇಲ್ಲ, ನಾಲಿ ಇಲ್ಲ, ಡ್ರೈನೇಜ್ ಇಲ್ಲ, ನೀರಿನ ಅನುಕೂಲ ಇಲ್ಲ. ಆದ ಕಾರಣ ನಾವು ಇಲ್ಲಿ ಅವ್ರ ಮನೆಗೆ ಬಂದಿದ್ದೇವೆ. ಅವ್ರ ನಾನು ಹೇಳಿರಿ, ಅವರು ದಯಮಾಡಿ ನಮಗೆ ಅನುಕೂಲ ಮಾಡಿಕೊಡ್ಬೇಕಂತೂ ನಾವು ವಿನಂತಿಸಿಕೊಳ್ಳುತ್ತೇವೆ ಅವರಲ್ಲಿ.
ಯಾಕಾರ ಮೊದಲನೇ ಸಲ ಬಂದಿರ?
ಕೆಲವು ಸಲ ಬ- ಬಂದು ಹೋಗಿರಿ ನೀವು?
ನಾವು ಈಗ ಮೂರನೇ ಸಲ ಬರೋದು. ಇವಾಗ ನಾವು ಮೂರನೇ ಸಲ ಬರೋದು. ಆ ತಾವು ಏನು ಮಾಡ್ತಾ ಇಲ್ಲ. ಆದ ಕಾರಣ ತಾವು ದಯಮಾಡಿ ಇಲ್ಲಿ ನಮ್ಮ ಏರಿಯಾಕ್ಕೆ ಸ್ವಲ್ಪ ಇದು ಮಾಡಿ ಅನುಕೂಲ ಮಾಡಿಕೊಡ್ಬೇಕಂತ ನಾವು ಕೇಳ್ಕೊತಾ ಇದ್ದೀವಿ.
ಯಾವ್ದು ಏರಿಯಾ ಅಮ್ಮ ನಿಮ್ಮದು?
ಸಾವಿತ್ರಿಬಾಯಿ ಫುಲೆ ರೀ. ಹ್ಞೂ ರೀ.
ಆ ಸಾವಿತ್ರಿಬಾಯಿ ಮಾತೋಶ್ರೀ ಸಾವಿತ್ರಿಬಾಯಿ ಪುಲೆ ಬಡಾವಣೆಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ, ಲೈಟಿನ ಸಮಸ್ಯೆ, ರಸ್ತೆ ಸಮಸ್ಯೆ. ಹೋದ ಸಲ ಮಳೆಗಾಲದಲ್ಲೇ ನಾನು ನೋಡಿದ್ದೆ. ಅದು ಕಾರಣಾಂತರಗಳಿಂದ ತಪ್ಪಾಗಿ ಬೇರೆ ಕಡೆ ಹೋಗಿ ಒಂದು ಕೋಟಿ ಕೆಲಸ ಆಯಿತು. ಅಲ್ಲಿನೂ ಆಗಬೇಕಾಗಿತ್ತು. ಹಣದ ಕೊರತೆಯಿಂದ ಸ್ವಲ್ಪ ಲೇಟ್ ಆಗಿದೆ. ನಾವು ಹಣ ಇಟ್ಟಿದ್ದೀವಿ ಅವರಿಗೆ. ಈಗ ಎಲ್ಲರೂ ನಮ್ಮ ರಸ್ತೆ ಆಗ್ಬೇಕಂತ ಹೇಳಿ ಅಲ್ಲಿ ಅವಶ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ರಸ್ತೆಗಳೇ ಇಲ್ಲ. ಕೆಸರಲ್ಲಿ ಹೋಗಿ ಚಪ್ಪಲಿ ಕೈಲಿಟ್ಕೊಂಡು ಹೋಗ್ತಕ್ಕಂಥದ್ದು ನಾನು ನೋಡಿದ್ದೀನಿ. ಅದು ಮಾಡಿಸಬೇಕಾಯಿತು. ಕೆಲವು ಕಾರಣಾಂತರಗಳಿಂದ ನನ್ನಿಂದ ಸ್ವಲ್ಪ ತಡ ಆಗಿದೆ. ಈಗ ಒಂದು ತಿಂಗಳ ಒಳಗಡೆ ಏನಪ್ಪ ಅಂದ್ರೆ ಇಮಿಡಿಯೇಟ್ ಟೆಂಡರ್ ಕರೆದು ಆ ಕೆಲಸ ಪ್ರಾರಂಭ ಮಾಡ್ತಕ್ಕಂಥ ರೀತಿಯಲ್ಲಿ ಸಿ ಸಿ ರಸ್ತೆ ಮತ್ತು ಒಳಚರಂಡಿ ರಸ್ತೆ ಮಾಡ್ಬೇಕಂತ ಹೇಳಿ ಅಧಿಕಾರಿಗಳಿಗೆ ನಾನು ಪತ್ರ ಕೂಡ ಕೊಟ್ಟಿದ್ದೇನೆ. ಇಲ್ಲಿಂದ ಈಗ ನಾನು ದಸರಾ ಕ್ರೀಡಾಕೂಟಕ್ಕೆ ಹೋಗಿ ಕೆ ಕೆ ಆರ್ ಡಿ ಬಿಲಿ ಹೋಗಿ ಅದನ್ನು ಅಪ್ರೂವಲ್ ಮಾಡಿಸಿ ಇವ್ರಿಗೆ ಕಳಿಸ್ಕೊಡ್ತೀನಿ. ಬೇಗ ಬೇಗನೆ ಶಾರ್ಟ್ ಟೈಮ್ ಟೆಂಡರ್ ಕರೆದು ಅದನ್ನು ಕೆಲಸ ಪ್ರಾರಂಭ ಆಗ್ತಕ್ಕಂಥದ್ದು ಮಾಡ್ಬೇಕಂತ ಹೇಳಿ. ಮತ್ತು ಇವತ್ತಿನಿಂದ ಪಿ ಡಿ ಒ ಮತ್ತು ಇ ಒ ಬಂದಿದ್ದಾರೆ. ಅವರು ಕೂಡ ಮೋಟ್ರೇಬಲ್ ಆಗಿ ಹೋಲ್ಗೆ ಜನರಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಜೆ ಸಿ ಬಿ ಹಚ್ಚಿ ಮುರುಮ್ ಹಾಕಿ ಏನೇನು ಕೆಲಸ ಮಾಡ್ಲಿಕ್ಕೆ ಬಂದು ಅದನ್ನು ಮಾಡ್ಬೇಕಂತ ಕೂಡ ಆದೇಶ ಕೊಟ್ಟಿದ್ದೇನೆ. ನಮ್ಮ ಜನ ನನ್ನನ್ನು ಮತ ಹಾಕಿ ಬೆಳೆಸಿ ಶಾಸಕರನ್ನಾಗಿ ಮಾಡಿದರೆ ಅವರು ತೊಂದರೆ ಕೊಟ್ಟಿದ್ದೇನೆ. ನನಗೆ ಆ ಕ್ಷಮೆ ಕೇರಿ ಕೋರಿದ್ದೇನೆ ಅವರಿಗೆ. ನನ್ನಿಂದ ತಡ ಆಗಿದೆ, ದಯಮಾಡಿ ಕೆಲಸ ಹಂಡ್ರೆಡ್ ಪರ್ಸೆಂಟ್ ಏನಪ್ಪ ಮಾಡಿಸ್ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತಿಗೆ ಬೆಲೆ ಕೊಟ್ಟು ಅವರು ಕೂಡ ಈ ಸತ್ಯಾಗ್ರಹ ವಾಪಸ್ ತೆಗೆದುಕೊಂಡು ಅಧಿಕಾರಿಗಳು ದಯಮಾಡಿ ನಾನು ಒಂದು ತಿಂಗಳೊಳಗೆ ಕರೆದು ನಮ್ಮದು ಅವ್ರದ್ದು ಮಾನ ಮರ್ಯಾದೆ ಉಳಿಯಂಗೆ ಮಾಡಿರಿ ಅಂತ ನಾನು ಒತ್ತಾಯ ಮಾಡಿ ಮಾಡಲೇಬೇಕಂತ ಹೇಳ್ತಾ ಇದ್ದೀನಿ ಅವ್ರಿಗೆ.